enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ಮರೆಯಬೇಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ಮರೆಯಬೇಡ. ಹಡೆದವರನ್ನು ದೇವರು ಎಂದು, ಹಡೆದವರೆಂದು ದೇವರು ಎಂದು ತಿಳಿದರೆ ಬದುಕಲಿ ಸುಖವಿದೆ ನೋಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಕಾಣದಂತ ದೇವರು ನೀನು ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ. ಕಾಣದಂತ ದೇವರು ನೀನು ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತ ಪಿತರ ಮರೆಯ ಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತ ಪಿತರ ಮರೆಯ ಬ್ಯಾಡ. ಕಲ್ಲಿನ ದೇವರು ನಂಬುವ ನೀನು, ಕಲ್ಲಿನ ದೇವರು ನಂಬುವ ನೀನು, ಹೆತ್ತವರೆದೆಯನ್ನು ಕಲ್ಲೆನ ಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ತಮ್ಮ ಕರುಳ ಬಳ್ಳಿಯ ಕಡಿದು ನಿನ್ನ ಜಗಕ್ಕೆ ತಂದರು ಇವರು. ತಮ್ಮ ಕರುಳ ಬಳ್ಳಿಯ ಕಡೆದು ನಿನ್ನ ಜಗಕ್ಕೆ ತಂದರು ಇವರು. ಒಡಲಿನಲ್ಲಿ ಹೊತ್ತು ನಿನ್ನ ಚಂದದಿಂದ ಬೆಳೆಸಿದವರು. ಒಡಲಿನಲ್ಲಿ ಹೊತ್ತು ನಿನ್ನ ಚಂದದಿಂದ ಬೆಳೆಸಿದವರು. ನವಮಾಸಗಳು ರಕ್ಷಣೆ ಮಾಡಿ, ನವಮಾಸಗಳು ರಕ್ಷಣೆ ಮಾಡಿ ನೋವನ್ನು ತಿಳಿದು ಹಡೆದವರಿವರು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ತಮ್ಮ ರಕ್ತದ ಹನಿಯನ್ನು ಬಸಿದು ನಿನಗೆ ಜೀವ ತುಂಬಿದವರು. ತಮ್ಮ ರಕ್ತದ ಹನಿಯನ್ನು ಬಸಿದು ನಿನಗೆ ಜೀವ ತುಂಬಿದವರು. ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರು ಉಳಿಸಿ ಬದುಕಿಸಿದವರು. ಹುಟ್ಟಿದವರೇ ಹಾಲನ್ನು ಕುಡಿಸಿ ಉಸಿರು ಉಳಿಸಿ ಬದುಕಿಸಿದವರು. ಅಮೃತವನ್ನು ಕುಡಿಸಿದವರು, ಅಮೃತವನ್ನು ಕುಡಿಸಿದವರು. ವಿಷವನ್ನು ಅವರಿಗೆ ನೀ ಕುಡಿಸಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯೋ ಬೇಡಿದಾಗ ದೊರಕುವುದೇನು? ತಂದೆ ತಾಯಿ ಎನ್ನುವ ಸಿರಿಯೋ ಬೇಡಿದಾಗ ದೊರಕುವುದೇನು? ಹಡೆದವರೆಂದು ನಗು ನಗುತ್ತಿರಲು, ಹಡೆದವರೆಂದು ನಗು ನಗುತ್ತಿರಲು ನಿನ್ನಯ ಬಾಳಿನ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಹಣವು ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಳದು, ಹಣವು ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ರಾಶಿ ರಾಶಿ ಹಣವನ್ನು ಸುರಿದರೆ ಹೆತ್ತ ತಾಯಿ ದೊರಕುವಳೇನು? ರಾಶಿ ರಾಶಿ ಹಣವನ್ನು ಸುರಿದರೆ ಹೆತ್ತ ತಾಯಿ ದೊರಕುವಳೇನು? ಹಡೆದವರೆಂದು ಸಿರಿ ಸಂಪತ್ತು, ಹಡೆದವರೆಂದು ಸಿರಿ ಸಂಪತ್ತು ನಶ್ವರ ಎಂದು ತಿಳಿದಿರಬೇಕು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನ ಕೊಟ್ಟ ತಂದೆ. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನ ಕೊಟ್ಟ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರು ತಾಯಿ ತಂದೆ. ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರು ತಾಯಿ ತಂದೆ. ಅಕ್ಕರದಿಂದ ಅಕ್ಷರವನ್ನು, ಅಕ್ಕರದಿಂದ ಅಕ್ಷರವನ್ನು ಕಲಿಸಿದವರು ನೀ ಜಗದಲ್ಲಿ ಮೆರೆದೆ. ಏನೆಲ್ಲ ಮೆರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಲ್ಲಿಟ್ಟು ಕಾಪಾಡಿದರು.
ಹಡೆದ ತಾಯಿ ತಂದೆ ಅಮ್ಮ, ಹಡೆದ ತಾಯಿ ತಂದೆ ಮಡಿಲಲ್ಲಿಟ್ಟು ಕಾಪಾಡಿದವರು. ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಲ್ಲಿಟ್ಟು ಕಾಪಾಡಿದರು. ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಲ್ಲಿಟ್ಟು ಕಾಪಾಡಿದರು. ಕಣ್ಣರೆಪ್ಪೆಯಂತೆ ನಿನ್ನ ಹಗಲು ಇರಳು ರಕ್ಷಿಸಿದವರು. ಕಣ್ಣರೆಪ್ಪೆಯಂತೆ ನಿನ್ನ ಹಗಲು ಇರಳು ರಕ್ಷಿಸಿದವರು. ನಿರ್ಮಲ ಕಣ್ಣಿಗೆ ನೀರನ್ನು ತರಿಸಿ, ನಿರ್ಮಲ ಕಣ್ಣಿಗೆ ನೀರನ್ನು ತರಿಸಿ, ಪಾಪದ ಕೂಪದಿ ಬೆಳೆಸಲು ಬೇಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. enella maretaru ತಮ್ಮ hadedavara ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು.